ಮೀರಾ ಲವ್ you ಅಂತೆ. ಹೆಣ್ಣು ಮಗಳನ್ನು ಹೊತ್ಕೊಂಡಿರುವಂಥ ಯುವಕ. ನಮಸ್ಕಾರ ಕರ್ನಾಡು, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನಾನೀಗ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗ್ತಾ ಇರುವಂಥ ಪ್ಲೇಸು ಮಡಿಕೇರಿಯ ಕೋಟೆ.
ಎಂದಲ್ಲ ನಾಳೆ ಏನೋ ಕಾದಿದೆ, ನಿಂತಲ್ಲೇ ಬಂದು ಮಿಂಚುತ್ತಾಗಿದೆ, ಒಂದಲ್ಲ ಒಂದು ಆಸೆ ಮೂಡಿದೆ.
ಮಡಿಕೇರಿ ಕೋಟೆನ ಎಂಟ್ರ್ ಆದ ತಕ್ಷಣ ಇದು ಗೇಟ್ ಬಂದಂತು ಎಂಟ್ರೆನ್ಸು. ಇಲ್ಲಿಗೆ ನಾವು ಎಂಟ್ರ್ ಆದ ತಕ್ಷಣ ನಮಗೆ ಸ್ಟ್ರೇಟಾಗಿ ಬಂದಾಗ ಕಾಣಿಸೋದು ಫಸ್ಟಲ್ಲಿ ಈ ಒಂದು ವಸ್ತು ಸಂಗ್ರಹಾಲಯ. ಮ್ಯೂಸಿಯಂನ ನೋಡಿದ್ರೆ ಮ್ಯೂಸಿಯಂ ಅಕ್ಕಪಕ್ಕದಲ್ಲಿ ಇದೆಲ್ಲ ಅವಶೇಷಗಳಿದೆ, ಅದನ್ನು ಕೂಡ ತೋರಿಸ್ತೀನಿ. ಎಲ್ಲವೂ ಕೂಡ ಕಲ್ಲಲ್ಲಿ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಕೋಟೆಯ ಆವರಣ. ಇವಾಗ ನಾವು ಕೋಟೆನ ನೋಡೋದಕ್ಕೆ ಹೋದರೆ ಇದು ಆ ಕಾಲದ ಚರ್ಚ್ ಆಗಿತ್ತು, ಈಗ ವಸ್ತು ಸಂಗ್ರಹಾಲಯ ಆಗಿ ಕೆಲಸ ಮಾಡ್ತಾಯಿದೆ. ಇವಾಗ ನಾವು ಕೋಟೆನ ನೋಡಬೇಕು ಅಂತ ಹೋದರೆ ಈ ಕೋಟೆ ಅಲ್ಲಿ ನೋಡಿ, ಸುತ್ತಲೂ ಕೂಡ ಗೋಡೆಯಿಂದ ಆವರಿದಿದೆ. ಮಧ್ಯದಲ್ಲಿ ಅರಮನೆ ಇತ್ತಂತೆ ಆ ಟೈಮ್ನಲ್ಲಿ. ಇವಾಗಲೂ ಕೂಡ ಅದನ್ನು ನವೀಕರಣ ಮಾಡ್ತಾ ಇದ್ದಾರೆ. ಇದು ಹಲವಾರು ಬಾರಿ ನವೀಕರಣಗೊಂಡಿರುವಂಥ ಅರಮನೆ ಆ ಕಾಲದಿಂದನೂ. ಗುರು, ಇವಾಗ ನನ್ನ ಹಿಂದ್ಗಡೆ ಕಾಣ್ತಾ ಇರೋದು ಕೋಟೆಯ ಈಶಾನ್ಯ ಭಾಗದ ಎಂಟ್ರೆನ್ಸ್ ಇದು. ಇದು ಬಂದ್ಬಿಟ್ಟು ಶ್ರೀ ಕೋಟೆ ಮಹಾಗಣಪತಿ ದೇವಸ್ಥಾನ. ದೇವರಿದೆ ಇಲ್ಲಿ, ಯಾವುದಂದರೆ ಗಣೇಶ ಇದ್ದಾನೆ ಒಳಗಡೆ. ಪೂಜೆ ನಡೀತಾ ಇದೆ ಇವಾಗ. ಬನ್ನಿ, ಇಲ್ಲಿಂದ ಎಂಟ್ರಿ ಆಗ್ತಾ ಇದೆ. ಕೋಟೆ ಸ್ಟಾರ್ಟ್ ಆಗೋದು ಇಲ್ಲಿಂದ. ಹಿಂಗೆ ಕೋಟೆ ಒಳಗಡೆ ಬಂದರೆ ಗುರು, ಈ ರೀತಿ ಕೋಟೆ ಒಳಗಡೆ ನಾವು ಎಂಟ್ರಿನ ತಗೊಂಡ್ರೆ ಸ್ಟಾರ್ಟಿಂಗಲ್ಲಿ ಈ ಕಡೆಯಿಂದ ಸ್ಟಾರ್ಟ್ ಮಾಡಬೇಕು ಕೋಟೆನ ನೋಡೋದಕ್ಕೆ. ಕೋಟೆನ ಈ ಕಡೆಯಿಂದ ನೋಡೋದಕ್ಕೆ ಸ್ಟಾರ್ಟ್ ಮಾಡಿ ಹಿಂಗೆ ರೌಂಡ್ ಹೊಡೋದು, ಅಲ್ಲಿವರೆಗೂ ಬರುತ್ತೆ. ಎಂಟ್ರಿ ತೊಗೊಂಡ್ವಲ್ಲ ಅಲ್ಲಿವರೆಗೂ ಬರುತ್ತೆ. ಇವಾಗ ಈ ಒಂದು ಮೆಟ್ಲುಗಳನ್ನು ಹತ್ತಿ ಮೇಲ್ಗಡೆ ಹೋಗೋಣ. ಇಲ್ಲಿಂದ ಕೋಟೆ ಸ್ಟಾರ್ಟ್ ಆಗೋದು. ಈ ಕೋಟೆ ಮೇಲೆ ಹಲವಾರು ಮಹಾರಾಜರ ಕೈಗಳಿವೆ. ಕೋಟೆ ನಿರ್ಮಾಣ ಆದಾಗಿಂದ ಇವತ್ತಿನವರೆಗೂ ಕೂಡ ನವೀಕರಣಗಳು ಚಾಲ್ತಿಯಲ್ಲಿದೆ. ಇವಾಗ ಹಿಂದ್ಗಡೆ ಅರಮನೆಯ ಕೆಲಸ ನಡೀತಾ ಇದೆ ನೋಡಿ. ಇಲ್ಲಂತೂ ತುಂಬ ಡೇಂಜರಸ್ ಆಗಿದೆ. ಇದು ನೋಡಿ ದಾರಿ, ಇದೇನೋ ಕೆಳಗಡೆ ಹೋಗೋದಕ್ಕೆ ದಾರಿ ಇದೆ. ಇಲ್ಲಿ ಹತ್ಕೊಂಡು ಹೋಗಬೇಕು ಇದ್ರ ಮೇಲ್ಗಡೆಯಿಂದ ನೋಡಿ, ಈ ಥರ ಹತ್ತಬೇಕು. ಇದೇನೋ ಒಂಥರ ಚಿಕ್ಕ ರೂಮ್ ಥರ ಇದೆ. ಮೋಸ್ಟ್ಲಿ ಸೈನಿಕರು ಇರೋದಕ್ಕೆ ಮಾಡಿರುವಂಥ ಜಾಗ ಇರ್ಬೋದು ಇದು. ಮೇಲ್ಗಡೆ ಟೂಂಬ್ ಥರ ಇದೆ. ಇದನ್ನು ನೋಡಿದಾಗ ನಿಮಗೆ ಗೊತ್ತಾಗೋದು ಇದು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿರುವಂತಹ ಅರಮನೆಯಾಗಿತ್ತು ಅಂತ. ನವೀಕರಣಗೊಂಡಿದೆ ಸಾಕಷ್ಟು ಬಾರಿ ಅಂತ ಹೇಳಿದ್ನಲ್ಲ. ಯಾವಾಗ ಅಂತಂದರೆ ಈ ಒಂದು ಕೋಟೆಯ ಇತಿಹಾಸವನ್ನು ನಾವು ನೋಡ್ತಾ ಹೋದರೆ, ಆ ಕೋಟೆ ಸ್ಟಾರ್ಟ್ ಮಾಡಿದ್ದು ಅಂದರೆ ಕಟ್ಟಿದ್ದು ಮುದ್ದು ರಾಜ ಅಂತ ಹೇಳ್ಬಿಟ್ಟು ಒಬ್ಬರು ದೊರೆ.
ಈ ಕೋಟೆನ ಕಟ್ತಾರೆ. ಆಮೇಲೆ ಇದು 1790ರಲ್ಲಿ ಟಿಪ್ಪು ಸುಲ್ತಾನ್ನ ಕೈವಶ ಆಗುತ್ತೆ. ಟಿಪ್ಪು ಸುಲ್ತಾನ್ ಅವರು ಈ ಒಂದು ಕೋಟೆನ ವಶಪಡಿಸ್ಕೊಂಡು ಇದ್ರ ಮೇಲೆ ತುಂಬಾ ಕೆಲಸ ಮಾಡ್ತಾರೆ. ಈ ಕೋಟೆನ ಎಷ್ಟು ಸಾಧ್ಯನೋ ಅಷ್ಟು ನವೀಕರಣ ಮಾಡ್ತಾರೆ, ಅಂದರೆ ಇಂಪ್ರೂವ್ಮೆಂಟ್ ಮಾಡ್ತಾರೆ. ಕೋಟೆನ ಮಾತಾಡ್ತಾ ಇರೋದು, ಅರಮನೆನಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಅವರು ಈ ಕೋಟೆನ ಇನ್ನಷ್ಟು ಭದ್ರಪಡಿಸ್ತಾರೆ. ಭದ್ರಪಡಿಸಿ ಆ ಟೈಮಲ್ಲೇ ಟಿಪ್ಪು ಸುಲ್ತಾನ್ ಅವ್ರ ಟೈಮಲ್ಲೇ ಈ ರೀತಿಯ ಟೋಮ್ಸ್ಗಳನ್ನು ನಿರ್ಮಾಣ ಮಾಡಿದ್ದು, ಅಂದರೆ ಗುಮ್ಮಟ ರೀತಿ ಮೇಲ್ಗಡೆ ಶೇಪ್ಗಳು ಕೊಟ್ಟಿದ್ದು ಟಿಪ್ಪು ಸುಲ್ತಾನ್ ಅವ್ರ ಕಾಲದಲ್ಲಿ. ಈ ದೊಡ್ಡ ದೊಡ್ಡ ಬಾಗಿಲುಗಳು, ಕೋಟೆಯ ಎಂಟ್ರನ್ಸು, ಈ ಥರ ಭದ್ರವಾದ ಕೋಟೆಯ ಗೋಡೆಗಳು, ಇದನ್ನೆಲ್ಲ ಕಟ್ಟಿದ್ದು ಟಿಪ್ಪು ಸುಲ್ತಾನ್ ಅವರ ಕಾಲದಲ್ಲಿ. ಇದಾದಮೇಲೆ ಎರಡನೇ ರಾಮಲಿಂಗ ಅನ್ನುವಂಥವ್ರು ಈ ಕೋಟೆನ 1790ರಲ್ಲಿ ವಶಪಡಿಸ್ಕೊಳ್ತಾರೆ. ಅದೇ ಟೈಮಲ್ಲಿ 90, 92 ಆ ಟೈಮಲ್ಲಿ ವಶಪಡಿಸ್ಕೊಳ್ತಾರೆ. ಅವರು ವಶಪಡಿಸ್ಕೊಂಡ ಮೇಲೆ ಅವರು ಮತ್ತೆ ನವೀಕರಣ ಮಾಡ್ತಾರೆ, ಮತ್ತೆ ಕೋಟೆನ ಭದ್ರಪಡಿಸ್ತಾರೆ, ಮತ್ತೆ ಇನ್ನೂ ಕೋಟೆನ ಚೆನ್ನಾಗಿ ಕಾಣೋ ರೀತಿ ಮಾಡ್ತಾರೆ. ಇದೆಲ್ಲ ಬಂದ್ಬಿಟ್ಟು ವಾಚ್ ಮಾಡ್ತಾ ಇದ್ದಂಥ ಜಾಗಗಳು ಅಂತ ಅನಿಸುತ್ತೆ. ಇಲ್ಲೇನೋ ಸ್ಟೋರ್ ಮಾಡೋದಕ್ಕೆ ಇಡ್ತಾ ಇದ್ರು ಅಂತ ಅನಿಸುತ್ತೆ. ವಾಟರ್ ಟ್ಯಾಂಕ್ ರೀತಿ ಮಾಡಿದ್ದಾರೆ. ಈ ರೀತಿಯ ಕೆಲಸಗಳನ್ನೆಲ್ಲ ಎರಡನೇ ರಾಮಲಿಂಗ ಅನ್ನುವಂತಹ ದೊರೆಗಳು ಮಾಡ್ತಾರೆ. ಆಮೇಲೆ ಇದು ಬ್ರಿಟಿಷರ ಕೈವಶ ಆಗುತ್ತೆ. ಇದೆಲ್ಲ ಆದಮೇಲೆ ಬ್ರಿಟಿಷರ ಕೈವಶ ಆದಾಗ ಈ ಕೋಟೆನ ಬ್ರಿಟಿಷರು ಇನ್ನು ಅವರು ಕೂಡ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಮಾಡ್ತಾರೆ. ಕೋಟೆನ ಅವರ ಒಂದು ಆಡಳಿತ ಕಚೇರಿಯನ್ನಾಗಿ ಮಾಡ್ಕೋತಾರೆ. ಆಡಳಿತ ಕಚೇರಿಯನ್ನಾಗಿ ಮಾಡ್ಕೊಳ್ಳೋದ್ರ ಜೊತೆಗೆ ಅವರು ಈ ಕೋಟೆನ ಹಾಳು ಕೂಡ ಮಾಡಿ ಅವ್ರಿಗೆ ಹೇಗೆ ಬೇಕೋ ಆ ರೀತಿ ಮಾಡ್ಕೋತಾರೆ. ನೋಡಿ, ಇಲ್ಲಿ ನಿಂತ್ಕೊಂಡು ವಾಚ್ ಮಾಡ್ತಾ ಇದ್ದ ಸೈನಿಕರು ಅಲ್ಲೇನಾದರೂ ಕೋಟೆಗೋಡೆನ ಶತ್ರುಗಳು ಹತ್ತುತ್ತಾ ಇದ್ದಾರೆ ಅಂತ ಗೊತ್ತಾದಾಗ ಇಲ್ಲಿಂದ ಬಿಸಿ ಎಣ್ಣೆನ ಸುರುವುದು, ಅಥವಾ ಮದ್ದು ಗುಂಡುಗಳನ್ನು ಎಸೆಯೋದು, ಅಥವಾ ಬಿಸಿ ನೀರನ್ನು ಸುರುವುದು, ಬಾಂಬ್ಗಳನ್ನು ಹಾಕೋದು, ಈ ರೀತಿ ಮಾಡ್ತಾಯಿದ್ರು. ಇದರಿಂದ ಕೋಟೆ ಆಗಲಿ ತಮ್ಮ ರಾಜ್ಯ ಆಗಲಿ ತುಂಬಾ ಶೇಪಾಗಿರ್ತಾಯಿತ್ತು. ಈ ಒಂದು ಪದ್ಧತಿ ಎಲ್ಲ ಕೋಟೆಗಳಲ್ಲೂ ಇದೆ. ನೋಡಿದ್ರಲ್ಲ, ಒಂದು ಕಡೆ ಅದನ್ನು ಹಾಕಿದರೆ ಪೂರ್ತಿ ಎರಡು ಸೈಡಲ್ಲಿ ಸ್ಪ್ರೆಡ್ ಆಗುತ್ತೆ. ಎರಡು ಸೈಡಲ್ಲಿ ಸ್ಪ್ರೆಡ್ ಆದಾಗ ಹತ್ತೋದಕ್ಕೆ ಬರ್ತಾ ಇದ್ದವರು 15-20 ಜನ ಇದ್ದರೂ ಕೂಡ ಎಲ್ಲರ ಮೇಲೂ ಈ ಥರ ಬೀಳುತ್ತೆ ಸ್ಪ್ರೆಡ್ ಆಗಿ. ಹೀಗೆ ಆ ಕಾಲದಲ್ಲಿ ಈ ಥರ ಟೆಕ್ನಾಲಜಿಗಳು, ಈ ಥರ ಒಂದು ತಲೆನ ಓಡಿಸ್ತಾ ಇದ್ರು. ಈ ಟೆಕ್ನಾಲಜಿಗಳು ಏನಾದರೂ ಆ ಕಾಲದಲ್ಲಿ ಇದ್ದಿದ್ರೆ, ಅವರು ಓಡಿಸ್ತಾ ಇದ್ದಂಥ ತಲೆಗೆ ಅದು ಮ್ಯಾಚ್ ಆಗಿದ್ದರೆ ಇನ್ನೂ ಭಯಂಕರವಾಗಿದ್ದಂಥ ಕೋಟೆಗಳನ್ನು ಕಟ್ತಾಯಿದ್ರು ನಮ್ಮ ಪೂರ್ವಜರು. ನಮ್ಮ ಹೆಮ್ಮೆ ಈ ಥರ ಎಲ್ಲ ಕೋಟೆಗಳು ಮತ್ತು ನಮ್ಮ ಪೂರ್ವಜರು ಮಾಡಿದಂಥ ಅರಮನೆಗಳು. ಇದೆಲ್ಲ ಬಂದ್ಬಿಟ್ಟು ಅರಮನೆ ಆವರಣನೇ. ಆ ಟೈಮಲ್ಲಿ ಸುತ್ತಲೂ ಕೋಟೆ ಕಟ್ಕೊಂಡು ಮಿಡಲಲ್ಲಿ ಅರಮನೆಯನ್ನು ಕಟ್ಟಿದ್ರು ಮುದ್ದು ರಾಜ ಅನ್ನುವಂಥ ಮಹಾರಾಜರು. ಆಮೇಲೆ ಅದನ್ನು ಕೆಲವೊಂದಿಷ್ಟು ಮಹಾರಾಜರು ವಶಪಡಿಸ್ಕೊಂಡಾಗ ಅವ್ರಿಗೆ ಹೇಗೆ ಬೇಕೋ ಆ ರೀತಿ ಅದನ್ನು ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಬ್ರಿಟಿಷರ ಕಾಲದಲ್ಲಿ ಇದ್ದಂತಹ ಕೆಲವೊಂದಿಷ್ಟು ಕೋಣೆಗಳನ್ನು ಚರ್ಚ್ ಆಗಿ ಪರಿವರ್ತನೆ ಮಾಡಿದರು. ಅದಾದಮೇಲೆ ಸರ್ಕಾರ ಇದನ್ನು ವಶಪಡಿಸ್ಕೊಂಡ ಮೇಲೆ ಮತ್ತೆ ಅದನ್ನು ಸರ್ಕಾರದವರು ಇದು ಯಾವ ರೀತಿ ಇದನ್ನು ಮೇಂಟೈನ್ ಮಾಡಬೇಕು ಆ ರೀತಿ ಮೇಂಟೈನ್ ಮಾಡ್ತಾ ಹೋಗ್ತಾ ಇದ್ದಾರೆ. ಸರ್ಕಾರದ ಕೈಗೆ ಬಂದ ಮೇಲೇ ವಸ್ತು ಸಂಗ್ರಹಾಲಯ ಎಲ್ಲ ಮಾಡಿ ಈ ಒಂದು ಮಡಿಕೇರಿಯ ತುಂಬಾ ಗೌರವಾನ್ವಿತ ಆರ್ಮಿ ಆಫೀಸರು ಅಂದರೆ ಯೋಧರು ಕೆ ತಿಮ್ಮಪ್ಪಯ್ಯ ಸ್ಮಾರಕ ಅಂತ ಏನು ನಾವು ಕೇಳ್ತೀವಲ್ಲ, ಕೆ ತಿಮ್ಮಪ್ಪಯ್ಯನವ್ರ ಬಗ್ಗೆ ಒಂದಷ್ಟು ವಸ್ತು ಸಂಗ್ರಹಾಲಯದಲ್ಲಿ ಇಟ್ಟಿದ್ದಾರೆ. ಹಾಗೆ ಮಡಿಕೇರಿಯ ತುಂಬ ಸೈನಿಕರು ಮತ್ತು ಹೊರಗಿನ ಸೈನಿಕರ ಬಗ್ಗೆಯೂ ಕೂಡ ವಸ್ತು ಸಂಗ್ರಹಾಲಯದಲ್ಲಿ ಇದೆ ಅಂತ ಹೇಳ್ತಾರೆ. ಅದನ್ನು ಒಳಗಡೆ ಹೋಗಿ ನೋಡಿಕೊಂಡು ನಾನು ಹೊರಗಡೆ ಬರ್ತೀನಲ್ಲ, ಆವಾಗ ಇನ್ನೂ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮ್ಗೆ ನಾನು. ಸದ್ಯಕ್ಕೆ ಇಷ್ಟು ಮಾತ್ರ ನಾವು ಕೋಟೆನ ನೋಡ್ಬೋದು. ನಾನು ಆಗಲೇ ಹೇಳಿದೆ, ಇದೆಲ್ಲವೂ ಕೂಡ ವಾಚ್ ಟವರ್ಗಳು, ಈ ರೀತಿಯ ಗುಮ್ಮಟದ ರೀತಿ ಇರುವಂತಹ ರೂಮ್ಗಳು ಅಂತ. ಇದು ಕೂಡ ಅದೇ ರೀತಿ ನೋಡಿ, ಇಲ್ಲಿ ಈ ರೀತಿ ಒಳಗಡೆ ಬಂದು ಈ ಒಂದು ಕಿಂಡಿಲಿ ವಾಚ್ ಮಾಡೋದು. ಈ ಒಂದು ಕಿಂಡಿಲಿ ವಾಚ್ ಮಾಡಿಬಿಟ್ಟು ಏನಾದರೂ ಆ ವೈರಿಗಳು ಬರ್ತಾ ಇದ್ದರೆ ಅವ್ರ ಮೇಲೆ ಈ ಒಂದು ಕಿಂಡಿಲಿ ಬಿಸಿ ಎಣ್ಣೆನೋ ಅಥವಾ ಬಿಸಿ ನೀರು, ಮದ್ದುಗುಂಡು ಏನೇನು ಸಿಗುತ್ತೆ ಎಲ್ಲವನ್ನು ಕೂಡ ಹಾಕೋದು ಇಲ್ಲಿಂದ. ಆವಾಗ ಶತ್ರುಗಳು ಓಡೋಗ್ತಾಯಿದ್ರು ಹೆದರ್ಬಿಟ್ಟು ರಿಟರ್ನು. ಹತ್ತಕ್ಕಾಗ್ತಿರ್ಲಿಲ್ವಲ್ಲ, ಬಿಸಿ ಎಣ್ಣೆ ಹಾಕ್ತಾಯಿದ್ರೆ ಮೇಲ್ಗಡೆಯಿಂದ ಯಾರಿಗೆ ಹತ್ತಕ್ಕಾಗುತ್ತೆ. ಈ ರೀತಿ ಟೆಕ್ನಾಲಜಿಗಳನ್ನು ಆ ಟೈಮಲ್ಲಿ ಯೂಸ್ ಮಾಡಿದ್ದು. ಇದು ಬಂದ್ಬಿಟ್ಟು ಮೇನ್ ಅರಮನೆಯ ಬಿಲ್ಡಿಂಗ್ ಆ ಟೈಮಲ್ಲಿ. ಅಲ್ಲಿ ಮುಂದ್ಗಡೆ ವೈಟ್ ಕಾಣ್ತಾ ಇದೆಯಲ್ಲ, ಅದು ವೈಟ್ ಕಲರಲ್ಲಿರೋದು ಅರಮನೆಯ ಬಿಲ್ಡಿಂಗು. ಇವಾಗ ಅದನ್ನೆಲ್ಲ ಗೌರ್ಮೆಂಟು ಸರಿಯಾಗಿ ಎಲ್ರಿಗೂ ಕೂಡ ಈ ಒಂದು ಮಡಿಕೇರಿ ಕೋಟೆ ಬಗ್ಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅದನ್ನು ಕೂಡ ಈಗ ನವೀಕರಣ ಮಾಡ್ತಾ ಇದ್ದಾರೆ. ನಾವು ಈಗ ಪೂರ್ತಿ ಕೋಟೆನ ಸುತ್ತುವರೆದ್ವಿ, ಪೂರ್ತಿ ಕೋಟೆನೇ ತಿರುಗಾಡಿದ್ವಿ, ಎಲ್ಲ ನೀವು ಕೂಡ ನೋಡ್ಕೊಂಡು ಬಂದ್ರಿ. ಈ ರೀತಿಯ ಕೆಲವೊಂದಿಷ್ಟು ಜಾಗಗಳನ್ನು ಮಾಡಿದ್ದಾರೆ. ಕೋಟೆ ಸುತ್ತುವರೆದಾಗ ಪೂರ್ತಿ ನೋಡಿದ್ವಿ ನಾವು, ಅಲ್ಲಲ್ಲಿ ಈ ರೀತಿ ಜಾಗಗಳನ್ನು ಮಾಡಿದ್ದಾರೆ. ಗುರು ಇದನ್ನು ಹೇಳಿಲ್ವಲ್ಲ ನೀನು, ಎಲ್ಲನೂ ಕೂಡ ಎಕ್ಸ್ಪ್ಲೇನ್ ಮಾಡಿದೆ ಅಂತ ಅಂದರೆ, ಇಲ್ಲಿ ಮೋಸ್ಟ್ಲಿ ನನಗನ್ಸುತ್ತೆ ಮದ್ದು ಗುಂಡುಗಳನ್ನು ಹಾರಿಸೋದಕ್ಕೆ ತೋಪುಗಳನ್ನು ಈ ಜಾಗದಲ್ಲಿ ಇಡ್ತಾಯಿದ್ರು. ಇಲ್ಲಿ ನಿಂತು ವಾಚ್ ಮಾಡ್ತಾಯಿದ್ರು. ಆ ಕಡೆ ಮನೆಗಳು ಕಾಣ್ತಾ ಇದೆಯಲ್ಲ, ಅಲ್ಲಿಂದ ಏನಾದರೂ ಸೈನಿಕರು ಬರ್ತಾ ಇದ್ದಾರೆ ಅಂತಂದರೆ ಇಲ್ಲಿಂದಾನೇ ತೋಪಿಂದ ಮದ್ದು ಗುಂಡುಗಳನ್ನು ಇಲ್ಲಿಂದ ಹಾರಿಸ್ತಾ ಇದ್ರು. ಇಲ್ಲಿಂದ ಹಾರಿಸಿದಾಗ ಅಲ್ಲಿವರೆಗೂ ಕೂಡ ಹೋಗ್ತಾ ಇತ್ತು ಆ ಮದ್ದು ಗುಂಡುಗಳು. ಆ ರೀತಿ ಬಳಸ್ತಾ ಇದ್ರೇನೋ ಅಂತ ನಾನು ಅಂದ್ಕೊಂಡಿದ್ದೀನಿ.
ಆ ರೀತಿ ಬಳಸ್ತಾ ಇದ್ದಂಥ ಜಾಗನ ನಾವು ಇವಾಗ ಯಾವ ರೀತಿ ಬಳಸ್ತಾ ಇದ್ದೀವಿ ನೋಡಿ. ಮೀರಾ ಲವ್ you ಅಂತೆ. ಅಬ್ಬಬ್ಬ, ಈ ರೀತಿ ಎಲ್ಲ ಹಾಳು ಮಾಡಬಾರ್ದು ನಾವು, ಗೋಡೆಗಳ ಮೇಲೆಲ್ಲ ಬರಿಬಾರ್ದು. ಇದು ನಮ್ಮ ಒಂದು ಪೂರ್ವಜರ ಆಸ್ತಿ, ಇದನ್ನು ಕಾಯ್ಕೊಂಡು ಹೋಗ್ಬೇಕಾಗಿರೋದು ನಮ್ಮ ಕರ್ತವ್ಯ. ನಾವು ಈ ರೀತಿ ಮಾಡೋದು ಎಷ್ಟು ಸರಿ? ನಮಗೆ ನಾವೇ ಪ್ರಶ್ನೆಗಳು ಮಾಡ್ಕೋಬೇಕು. ಇದು ಬಂದ್ಬಿಟ್ಟು ಅರಮನೆಯ ಹಿಂಭಾಗದಲ್ಲಿರುವಂತಹ ಪಾಳು ಬಿದ್ದಿರುವ ಕೋಣೆಗಳಿವೆಲ್ಲ ನೋಡಿ. ಮೇಲ್ಗಡೆ ಹುಲ್ಲು ಬೆಳ್ಕೊಂಡಿದೆ, ಸೈಡಲ್ಲಿ ಹುಲ್ಲು, ಒಳಗಡೆನೂ ಬೆಳ್ಕೊಂಡಿದೆ ಕೋಣೆಗಳಲ್ಲಿ. ಇಷ್ಟಿದೆ ಗುರು ಕೋಟೆ. ಬನ್ನಿ ಇವಾಗ ವಸ್ತು ಸಂಗ್ರಹಾಲಯದಲ್ಲಿ ಹೋಗೋಣ, ಅಲ್ಲಿಗೆ ಹೋಗಿ ನೋಡೋಣ. ಇಲ್ಲೇನೋ ಓಪನ್ ಸ್ಪೇಸ್ ಇದೆ ನೋಡಿ. ಓಹೋ, ಅದು ಬೇರೆ ಸಪ್ರೇಟ್ ರೂಮ್ ಅದು. ನಾನೇನೋ ಹೋಗೋದಕ್ಕೆ ಜಾಗ ಇದೆ, ಅಲ್ಲಿಂದ ವ್ಯೂ ಚೆನ್ನಾಗಿ ಕಾಣಿಸುತ್ತೆ ಅಂದ್ಕೊಂಡೆ. ಅಲ್ಲ ಗುರು, ಇಲ್ಲಿಂದ ನೋಡಿ ಮಡಿಕೇರಿಯ ವ್ಯೂ ಯಾವ ರೀತಿ ಕಾಣಿಸುತ್ತೆ. ಮಡಿಕೇರಿ ಒಂಥರ ಉಬ್ಬು ತಗ್ಗು ಪ್ರದೇಶ ಗುರು ಇದು. ಮಡಿಕೇರಿ ಒಂಥರ ಉಬ್ಬು ತಗ್ಗು ಪ್ರದೇಶ ಗುರು ಇದು. ಒಂದು ಕಡೆ ತಗ್ಗಿರುತ್ತೆ, ಇನ್ನೊಂದು ಕಡೆ ಉಬ್ಬಿರುತ್ತೆ. ಅಂದರೆ ಬೆಟ್ಟ ಗುಡ್ಡಗಳ ಮಧ್ಯೆ ಇರುವಂಥ ಊರು ನೋಡಿ. ಅಲ್ಲಿ ಮೇಲ್ಗಡೆ ಇರೋದು ಗುಡ್ಡಗಳ ಮೇಲೆ ಮನೆಗಳು, ಹಾಗೆ ಕೆಳಗಡೆ ಬಂದರೆ ತಗ್ಗಿನಲ್ಲಿ ಮನೆಗಳು. ಅದಕ್ಕೆ ಜನ ಎಲ್ಲ ಈ ಒಂದು ಮಡಿಕೇರಿನ ಚೂಸ್ ಮಾಡೋದು ಆ ಪ್ರವಾಸಕ್ಕೆ ಅಂತ ಅಂದಾಗ ಈ ಕಾರಣಕ್ಕೆ. ಗುರು, ಇದು ಬಂದ್ಬಿಟ್ಟು ಆ ಟೈಮಲ್ಲಿ ಅರಮನೆ ಇದ್ದಂಥ ಜಾಗ ಇದು. ಸದ್ಯಕ್ಕೆ ಅಲ್ಲಿ ಕೆಲಸ ನಡೀತಾ ಇರೋದ್ರಿಂದ ಒಳಗಡೆ ಹೋಗೋದಕ್ಕೆ ಪರ್ಮಿಷನ್ ಇಲ್ಲ. ಹೀಗಾಗಿ ನಾವು ಒಳಗಡೆ ಹೋಗೋ ಹಾಗಿಲ್ಲ. ಇದು ಬಂದ್ಬಿಟ್ಟು ಫೋರ್ಟು. ಇಷ್ಟೊತ್ತು ಸುತ್ತುವರೆದ್ವಲ್ಲ ಕೋಟೆನ, ಇದು ಬಂದ್ಬಿಟ್ಟು ಎಂಡ್ ಮಾಡೋ ಟೈಮು. ಕೋಟೆನ ಸುತ್ತುವರೆದಿದ್ದು ಸ್ಟಾರ್ಟ್ ಮಾಡಿದ್ದು ಅಲ್ಲಿಂದ ಸ್ಟಾರ್ಟ್ ಮಾಡಿ ಸುತ್ತುವರೆದು ಈಗ ಇಲ್ಲಿ ಎಂಡ್ ಮಾಡ್ತಾಯಿದ್ದೀವಿ. ಬನ್ನಿ ಈಗ ವಸ್ತು ಸಂಗ್ರಹಾಲಯದ ಒಳಗಡೆ ಹೋಗೋಣ. ಗುರು, ಇವಾಗ ನಾನು ವಸ್ತು ಸಂಗ್ರಹಾಲಯದ ಒಳಗಡೆ ಹೋಗಿದ್ದೆ, ಅಂದರೆ ಮ್ಯೂಸಿಯಂನ ಒಳಗಡೆ ಹೋಗಿ ನೋಡ್ಕೊಂಡು ಬಂದೆ. ಮ್ಯೂಸಿಯಂ ತುಂಬಾ ಸಖತ್ತಾಗಿದೆ. ಆ ಟೈಮ್ನಲ್ಲಿ ಮಡಿಕೇರಿಯ ರಾಜರಾಗಿರಲಿ ಅಥವಾ ಸ್ಥಳೀಯ ರಾಜರುಗಳು ಯಾರ್ಯಾರು ಆಳ್ವಿಕೆ ಮಾಡಿದಾರೋ ಅವರಿಗೆ ಸಂಬಂಧಪಟ್ಟ ಎಲ್ಲ ಕುರುಹುಗಳು ಒಳಗಡೆ ಇದೆ. ಚಿರತೆ ಇದೆ, ಜೀವಂತ ಚಿರತೆ. ಆದರೆ ಈ ಸದ್ಯಕ್ಕೆ ಜೀವಂತ ಇಲ್ಲ, ನಿಜವಾದ ಚಿರತೆನೇ ಅದನ್ನು ಇಟ್ಟಿದ್ದಾರೆ ಕರೆಕ್ಟಾಗಿ ಮೇಂಟೈನ್ ಮಾಡಿಕೊಂಡು. ಮತ್ತು ಈ ಒಂದು ವಸ್ತು ಸಂಗ್ರಹಾಲಯದಲ್ಲಿ ಮೇನಾಗಿ 17, 18 ಮತ್ತು 19ನೇ ಶತಮಾನದ ಕೆಲವೊಂದಿಷ್ಟು ನಾಣ್ಯಗಳನ್ನು ಸಂಗ್ರಹ ಮಾಡಿದ್ದಾರೆ. ಎಲ್ಲ ದೇಶದ ನಾಣ್ಯಗಳು, Portuguese, Japan, Canada, India, ಪಾಕಿಸ್ತಾನ್ ಎಲ್ಲ ದೇಶದ ನಾಣ್ಯಗಳು 17 ಮತ್ತು 18, 19ನೇ ಶತಮಾನದಲ್ಲಿ ಇತ್ತಲ್ಲ, ಅದನ್ನೆಲ್ಲವನ್ನು ಸಂಗ್ರಹ ಮಾಡಿಟ್ಟಿದ್ದಾರೆ. ಅದನ್ನು ನೋಡ್ಬೋದು. ತುಂಬಾ ಖುಷಿಯಾದಂಥ ವಿಚಾರ ಅದು. ಮತ್ತು ಅದನ್ನು ಬಿಟ್ಟರೆ ಕೆಲವೊಂದಿಷ್ಟು ಪಿರಂಗಿಗಳಿದೆ, ಚಿಕ್ಕ ಚಿಕ್ಕ ಪಿರಂಗಿಗಳು. ಮತ್ತು ಅದನ್ನು ಬಿಟ್ಟರೆ ಕೆಲವೊಂದಿಷ್ಟು ವೀರಗಲ್ಲುಗಳು, ಮತ್ತು ಆ ಕಾಲದಲ್ಲಿ ನೆನಪಿನ ಕಾಣಿಕೆಗಾಗಿ ಕೊಟ್ಟಂತಹ ಕಲ್ಲುಗಳು, ಕಟ್ಟಿದಂತಹ ಒಂದಷ್ಟು ದೇವತೆಗಳ ವಿಗ್ರಹಗಳು, ಅದೆಲ್ಲವೂ ಕೂಡ ಇದೆ. ಇಲ್ಲಿ ಮೇನಾಗಿ ಒಳಗಡೆ ಒಂದು ಚಿತ್ರ ಬಿಡಿಸಿದ್ದಾರೆ, ಆ ಕಾಲದಲ್ಲಿ ಜೀವನ ಹೇಗಿತ್ತು ಅಂತ ಹೇಳ್ಬಿಟ್ಟು. ಆ ಚಿತ್ರ ನೋಡಿದಾಗ ನಂಗಂತೂ ತುಂಬಾನೇ ಬೇರೆ ಫೀಲಿಂಗ್ಸ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಚಿತ್ರ ಏನಿತ್ತು ಅಂತಂದ್ರೆ, ಒಬ್ಳು ಹೆಣ್ಣು ಮಗಳನ್ನ ಹೊತ್ಕೊಂಡಿರುವಂಥ ಯುವಕ, ಅಂದ್ರೆ ಹೆಂಡತಿ, ತನ್ನ ಹೆಂಡತಿನ ಹೆಗಲ ಮೇಲೆ ಕೂರ್ಸ್ಕೊಂಡಿರ್ತಾನೆ, ತಂದೆ ತಾಯಿನ ಹಗ್ಗ ಕಟ್ಬಿಟ್ಟು ಹಿಂದ್ಗಡೆಯಿಂದ ಎಳಿತಾ ಇರ್ತಾನೆ. ಏನ್ ಕಲ್ಪನೆ ಗುರು ಆ ಒಂದು ಕಲೆಗಾರಂದು. ಆ ಟೈಮಲ್ಲಿ ಬಹುಶಃ ಅವರೆಲ್ಲೋ ನೋಡಿರ್ತಾರೆ, ನೋಡಿರೋದನ್ನೇ ಅಲ್ಲಿ ಚಿತ್ರದ ಮೂಲಕ ಹೇಳಿರ್ಬೋದು ಅಂತ ಅನ್ಸುತ್ತೆ. ಹೆಂಡತಿನ ಹೆಗಲ ಮೇಲೆ ಹೊತ್ಕೊಂಡು ವಯಸ್ಸಾದಂತ ತಂದೆ ತಾಯಿನ ಹಗ್ಗ ಕಟ್ಟಿ ಹಿಂದೆಯಿಂದ ಎಳಿತಾ ಇರ್ತಾನೆ. ನಂಗಂತೂ ನೋಡಿದಾಗ ತುಂಬಾನೇ ಬೇಜಾರಾಯ್ತು ಆ ಚಿತ್ರ ನೋಡಿದಾಗ. ಆ್ಯಕ್ಚುಲ್ ಆಗಿ ಪ್ರಪಂಚ ಸದ್ಯ ನಡೀತಾ ಇರೋದು ಅದೇ ರೀತಿ ಅಲ್ವಾ? ಹೀಗಾಗಿ ಬದಲಾವಣೆ ಬೇಕು ನಮ್ಮಲ್ಲಿ. ಬದಲಾವಣೆ ಜಗದ ನಿಯಮ ಅಂತಾರೆ, ನಿಜ. ಆ ಬದಲಾವಣೆ ನಮ್ಮಿಂದನೇ ಸ್ಟಾರ್ಟ್ ಆಗಲಿ. ಯಾರ್ಯಾರು ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮ ತಂದೆ ತಾಯಿ ನಿಮ್ಮ ಆಸ್ತಿ, ಅವರಿಗೆ ಗೌರವ ಕೊಡಿ. ಇಷ್ಟು ಮಾತ್ರ ಹೇಳಬಲ್ಲೆ, ಇದಕ್ಕಿಂತ ಜಾಸ್ತಿ ಏನು ಹೇಳೋಕ್ಕಾಗಲ್ಲ. ನಮ್ಮ ಜೀವನ ನಮ್ಮ ಇಷ್ಟ ಅನ್ನೋ ಜನ ಇರ್ತಾರೆ, ಏನೋ ಮಾತಾಡೋಕ್ಕಾಗಲ್ಲ. ಬಿಟ್ಟರೆ ಹೊರಗಡೆ ಒಂದಷ್ಟು ವೀರಗಲ್ಲುಗಳಿದೆ, ಸಣ್ಣ ಪುಟ್ಟ ಪಿರಂಗಿಗಳಿದೆ, ಅದನ್ನು ನೋಡ್ಬೋದು. ಆ ಒಟ್ಟಿನಲ್ಲಿ ಈ ಒಂದು ಮಡಿಕೇರಿಯ ಕೋಟೆ ಹೇಗಿತ್ತಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. I hope ಈ ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲಾಗ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಿಮಗೋಸ್ಕರ ಒಳ್ಳೊಳ್ಳೆ ಲಾಗ್ಸನ್ನು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ.